Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಬೆಸ್ಕಾಂ ಎಡವಟ್ಟು ಅನೇಕ ಪ್ರಾಣಕ್ಕೆ ಸಂಚಕಾರವನ್ನು ತರ್ತಾ ಇದೆ. ಅನೇಕ ಪ್ರಾಣವನ್ನು ಬಲಿ ತೆಗೆದುಕೊಂಡಿದೆ ಇಲ್ಲಿವರೆಗೂ ಕೂಡ. ವಿದ್ಯುತ್ ಅವಘಡದಿಂದ ಸಾವನ್ನಪ್ಪಿದವರ ಸಂಖ್ಯೆ ಕೇಳಿದ್ರೆ ನಿಜಕ್ಕೂ ಕೂಡ ಆತಂಕ ಹುಟ್ಟಿಸುತ್ತೆ. ವಿದ್ಯುತ್ ಅವಘಡಗಳು ಸಂಭವಿಸಿ 2024-25ರ ಈ ಅವಧಿಯಲ್ಲಿ ಬರೋಬ್ಬರಿ 150 ಜನ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಚಿತ್ರದುರ್ಗ, ದಾವಣಗೆರೆಯಲ್ಲಿಯೇ ಅತಿ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಸಾವನ್ನಪ್ಪಿದವರಲ್ಲಿ ರೈತರ ಸಂಖ್ಯೆ ಅತಿ ಹೆಚ್ಚಾಗಿದೆ. ಬೆಸ್ಕಾಂ ವ್ಯಾಪ್ತಿಯಲ್ಲಿ 17,463 ಅಷ್ಟಕ್ಕೂ ಹೆಚ್ಚು ಡೇಂಜರ್ ಸ್ಪಾಟ್ಗಳಿವೆ ಅಂತ ಗುರುತಿಸಲಾಗಿದೆ. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಮಳೆಗಾಲದಲ್ಲಿ ಹೆಚ್ಚು ವಿದ್ಯುತ್ ಅವಘಡಗಳು ಸಂಭವಿಸಿದ್ದಾವೆ. ಕಳೆದ ವರ್ಷ ಆಗಸ್ಟ್ ಅಕ್ಟೋಬರ್ ನಡುವೆ ಹೆಚ್ಚಿನ ಸಾವು ನೋವುಗಳು ಸಂಭವಿಸಿದ್ದಾವೆ. ಬೆಂಗಳೂರು ನಗರ, ತುಮಕೂರು, ದಾವಣಗೆರೆ, ಚಿತ್ರದುರ್ಗ ಸೇರಿದಂತೆ ಬೆಸ್ಕಾಂ ವ್ಯಾಪ್ತಿಯ 8 ಜಿಲ್ಲೆಗಳಲ್ಲಿ ಈ ಸಾವಿನ ಸಂಖ್ಯೆ ಇದೆ. ಬೆಸ್ಕಾಂ ವ್ಯಾಪ್ತಿಯ ಈ ಡೇಂಜರ್ ಸ್ಪಾಟ್ಗಳು ಇನ್ನೂ ಕೂಡ ತೆರವಾಗಿಲ್ಲ. ಇದಕ್ಕೆ ಎಂಥ ನಿರ್ಲಕ್ಷ್ಯ ಅಂತ ಹೇಳಬೇಕು ನೋಡಿ. ಇಷ್ಟು ಜನ ಪ್ರಾಣವನ್ನು ಕಳೆದುಕೊಂಡಿದ್ರೂ ಕೂಡ ಬೆಸ್ಕಾಂ ಒಂದು ದೊಡ್ಡ ನಿರ್ಲಕ್ಷ್ಯವನ್ನ ಪ್ರದರ್ಶನ ಮಾಡ್ತಾ ಇದೆ. ಹಾಗಾದ್ರೆ ಯಾವ್ಯಾವ ಕಾರಣಕ್ಕೆ ಸಾವನ್ನಪ್ಪಿದ್ದಾರೆ ಅಂತ ನೋಡೋದಾದ್ರೆ, ವಿದ್ಯುತ್ ತಂತಿಗಳಿಗೆ ಆಕಸ್ಮಿಕವಾಗಿ ತಗುಲಿ 36 ಜನ ಸಾವನ್ನಪ್ಪಿದ್ದಾರೆ. ನಿರ್ವಹಣೆ ಕೊರತೆಯಿಂದ 10 ಜನ ಸಾವನ್ನಪ್ಪಿದ್ದಾರೆ. ಮೇಲ್ವಿಚಾರಕರ ಕೊರತೆಯಿಂದ 15 ಜನ ಸಾವನ್ನಪ್ಪಿದ್ದಾರೆ. ತಂತಿಗಳು ತುಂಡಾದ್ರಿಂದ ಸಾವನ್ನಪ್ಪಿದ್ದಾರೆ 20 ಜನ. ಇತರ ಕಾರಣಗಳಿಂದ 26 ಜನರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ. ಗಣೇಶ್, ಇಷ್ಟೊಂದು ಸಾವು ಸಂಭವಿಸಿದ್ರು ಕೂಡ ಯಾರ ಅಪ್ಪಣೆಗಾಗಿ, ಯಾವ ದೊಣ್ಣೆ ನಾಯಕನ ಆದೇಶಕ್ಕಾಗಿ ಕಾಯ್ತಾ ಇದೆ ಅಂತ ಗೊತ್ತಿಲ್ಲ. ತೆರವು ಮಾಡ್ಲಿಕ್ಕಿರುವಂಥ ಅಡ್ಡಿ ಆತಂಕಗಳೇನು ಬೆಸ್ಕಾಂಗೆ?
ಖಂಡಿತವಾಗ್ಲೂ ದಶರಥ್, ಇದು ಒಂದು ರೀತಿಯಲ್ಲಿ ಬೆಸ್ಕಾಂ ಡೇಂಜರ್ ಅನ್ನುವಂತಹ ಒಂದು ಮಾತುಗಳು ಈಗ ಕೇಳಿ ಬರ್ತಾ ಇರುವಂಥದ್ದು. ಕಾರಣ ಇಷ್ಟೇ, ಬೆಸ್ಕಾಂ ವ್ಯಾಪ್ತಿಯಲ್ಲಿರುವಂತಹ 8 ಜಿಲ್ಲೆಗಳೇನು ಬರ್ತವೆ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾಗೇನೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರುವಂತಹ ಒಂದಿಷ್ಟು ಏನು ಜಿಲ್ಲಾವಾರು ಇದರಲ್ಲಿ ಸಾಕಷ್ಟು ಸಾವುಗಳ ಸಂಖ್ಯೆ ಆಗ್ತಾ ಇರುವಂಥದ್ದು. ಕಳೆದ ವರ್ಷ ಅಂತಂದರೆ 2024, 2025 ಒಂದು ವರ್ಷದಲ್ಲಿ 150ಕ್ಕೂ ಹೆಚ್ಚು ಸಾವಾಗಿದೆ ಅನ್ನುವಂಥದ್ದು. ಇದೆಲ್ಲವೂ ಕೂಡ ನಿರ್ಲಕ್ಷ್ಯಗಳು ಅಂತಂದರೆ ಡೇಂಜರ್ಸ್ ಸ್ಪಾಟ್ಗಳೇನಿರ್ತವೆ, ಸರಿಸುಮಾರು 39,000ಕ್ಕೂ ಹೆಚ್ಚು ಡೇಂಜರ್ ಸ್ಪಾಟ್ಗಳಿದೆ. ಅದರಲ್ಲೂ ಕೂಡ ಹೆಚ್ಚಾಗಿ ಅಡಿಕೆ ತೋಟ, ಆ ಥರದ ಒಂದು ಕೃಷಿ ಜಮೀನು ಸಂದರ್ಭದಲ್ಲಿ ಇರುವಂತಹ ಒಂದಿಷ್ಟು ಏನು ವಿದ್ಯುತ್ ಕಂಬಗಳು ಹರಿದು ಹೋಗ್ತವೆ ಅಥವಾ ಹಾದು ಬರ್ತವೆ. ಅಂತಹ ಸಂದರ್ಭದಲ್ಲಿ ರೈತ ವರ್ಗ ಏನಿರ್ತದೆ, ಒಂದು ದೋಟಿಯನ್ನು ಅಥವಾ ಏನೋ ಬೇರೆ ಸಾಮಗ್ರಿಗಳನ್ನು ಇಟ್ಕೊಂಡು ಲೈನ್ಗೆ ಟಚ್ ಮಾಡಿ ಸಾವಾಗಿರುವಂಥ ಪ್ರಕರಣಗಳು ಜಾಸ್ತಿ ಇದ್ದರೆ, ಇನ್ನು ಅವಘಡಗಳು ಅಂತಂದರೆ ಬೆಸ್ಕಾಂನ ಅಧಿಕಾರಿಗಳು, ಅದೇ ಅಲ್ಲಿರುವಂತಹ ಸಿಬ್ಬಂದಿಗಳು, ನೌಕರರ ಒಂದು ನಿರ್ಲಕ್ಷ್ಯ ಏನಿದೆ, ಟ್ರಾನ್ಸ್ಫಾರ್ಮರ್ ಆಗಿರುವಂಥದ್ದು, ಹಾಗೆ ಬೇರೆ ಬೇರೆ ಒಂದು ರೀತಿಯಲ್ಲಿ ಏನು ವಿದ್ಯುತ್ ಅಥವಾ ಇದು ಕೇಬಲ್ಗಳು ಹರಿದೋಗಿರುವಂಥದ್ದು ಅಥವಾ ಕೇಬಲ್ಗಳನ್ನು ಓಪನ್ ಆಗಿ ಬಿಟ್ಟಿರುವಂತಹ ಒಂದಿಷ್ಟು ಕೇಸ್ಗಳು ಸಂಬಂಧಪಟ್ಟಂತೆ ಮೃತಪಟ್ಟವರ ಸಂಖ್ಯೆಯೂ ಕೂಡ ಇರುವಂಥದ್ದು. ಒಟ್ಟಾರೆ ಏನಂತಂದರೆ ಇದು ಒಂದು ರೀತಿಯಲ್ಲಿ 8 ಜಿಲ್ಲೆಗಳಲ್ಲಿ ಸರಿಸುಮಾರು 150ಕ್ಕೂ ಹೆಚ್ಚು ಸಾವಾಗ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಇತಿಹಾಸದಲ್ಲಿ ಬೆಸ್ಕಾಂ ಆಡಳಿತ ಅಂದರೆ ಬೆಸ್ಕಾಂ ಇಲಾಖೆಯ ಇತಿಹಾಸದಲ್ಲಿ ಈ ಥರದ ನಿರ್ಲಕ್ಷ್ಯದಿಂದ ಸಾವಾಗಿರುವಂಥದ್ದು ಇದೇ ಮೊದಲು ಅನ್ನುವಂಥದ್ದು. ಹೀಗಾಗಿ ಸಹಜವಾಗಿ ಜಿಲ್ಲಾವಾರುಗಳೆಲ್ಲ ನಿರ್ಲಕ್ಷ್ಯ, ಬೆಸ್ಕಾಂ ಅಧಿಕಾರಿಗಳ ಒಂದು